ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಬನ್ನಿ ಫ್ರೆಂಡ್ಸ, ನಾನು ಸಾಯಂಕಾಲದಿಂದನೇ ನನ್ನ ರೊಟೀನ್ ಸ್ಟಾರ್ಟ್ ಮಾಡೇನಿ. ಈ ಕಡೆ ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತೇಳಿ ಈ ಕಡೆ ರೆಡಿ ಮಾಡಿ, ಆಮೇಲೆ ಚಪಾತಿನೂ ಮಾಡ್ಕೊಂಡ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಮತ್ತು ನನ್ನ ಲಾಗನ್ನು ಸ್ಟಾರ್ಟ್ ಮಾಡೇನಿ ರೀ. ಇವತ್ತು ಬೆಳಗ್ಗೆ ಲಾಗ್ ಸ್ಟಾ ಲಾಗ ಏನು ಮಾಡಾಕತ್ತೀನಿ ರೀ ಅಂದ್ರೆ, ಇವತ್ತು ನನ್ನ ಮಗಳ ರಕ್ಷಾಬಂಧನದ ಹುಣ್ಣಿಮೆ ಆದ ಮಳ್ಳ ಮರ್ದಿನ ಎಲ್ಲರಿಗೂ ರಾಖಿ ಕಟ್ಟಕ್ಕೆ ನಮ್ಮ ಮನೆ ಒಳಗೆ ನಾವು ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡಾಕತ್ತೀನಿ ರೀ. ಮೊದಲಿಗೆ ಅವರ ಚಿಕ್ಕಪ್ಪ, ಆಮೇಲೆ ಅವರ ಅಣ್ಣಂದಿರಿಗೆ ಎಲ್ಲರಿಗೆ, ಮತ್ತು ಅವರ ಅಪ್ ಅವ್ರ ಪಪ್ಪಾಗ ಮತ್ತು ಅವ್ರ ಅಜ್ಜಗಳಿಗೆ ಎಲ್ಲರಿಗೆ ಮೊದಲ ರಾಖಿ ಕಟ್ಲಾಕತ್ತಾಳ್ರಿ ನನ್ನ ಮಗಳಿಲ್ಲಿ. ನೋಡ್ತಾ ಇದ್ದೀರಲ್ಲ ನನ್ನ ಮಗಳ ಯಾವ ರೀತಿ ರಾಖಿ ಕಟ್ಟಾಕತ್ತಾಳ ಅಂಥೇಳಿ. ಸಿಂಪಲ್ ಆಗಿ ನಮ್ಮ ಮನೆಯೊಳಗೆ ನಾವು ಹಿಂಗೆ ಆಚರಣೆ ಮಾಡ್ತೀವಿ ಫ್ರೆಂಡ್ಸ. ಮತ್ತು ನಮ್ಮ ಫ್ಯಾಮ್ಲಿ ಏನೈತಪ್ಪ ಅಂದ್ರೆ, ನಾವು ನಮ್ಮ ಮಾಮಾರ ಆರು ಜನ, ಆರು ಜನ ಒಳಗೆ ಇಬ್ಬರು ಬೇರೆ ಊರ ಒಳಗೆ ಅದಾರ. ಅಂದ್ರೆ ನಾಲ್ಕು ಜನ ನಮ್ಮ ಮಾಮಾರ. ಎಲ್ಲರೂ ಒಂದು ಸ್ ಒಂದೇ ಕಡೆ ಮನೆ ಕಟ್ಟಿ ಒಂದೇ ಕಡೆ ನಾವು ಆರತಿ ಮಾಡಿಸ್ಕೋತೀವಿ ಫ್ರೆಂಡ್ಸ. ಒಂದೇ ಕಡೆನೇ ಇರ್ತೀವಿ. ಆಲ್ರೆಡಿ ಒಂದು ವಿಡಿಯೋದಾಗ ಶೇರ್ ಮಾಡೇನಿ. ಆಮೇಲೆ ಇವತ್ತೆಲ್ಲ ಸಿಂಪಲ್ಲಾಗಿ ಒಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಹೀರಿಕಾಯಿ ಪಲ್ಯ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ನಾನು ಶೇರ್ ಮಾಡಾಕತ್ತೀನಿ. ಬರ್ರಿ ಫ್ರೆಂಡ್ಸ. ಇವಾಗ ನಾನು ಸಣ್ಣಂಗಿ ಹೀರಿಕಾಯನ್ನು ಕಟ್ ಮಾಡಿ ಇಟ್ಕೊಂಡಿನಿ ಫ್ರೆಂಡ್ಸ, ಎರಡು ಮತ್ತು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಂಪಲ್ ರೆಮಿಡಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಇದು ಆಲ್ರೆಡಿ ಒಂದು ವಿಡಿಯೋದಾಗ ಹಾಕೀನಿ, ಆದ್ರೆ ಬೆಳ್ಳುಳ್ಳಿ ಹಾಕಿ ಮಾಡಿರೋದ ನಿಮ್ಗೆ ತೋರ್ಸೀನಿ. ನಾ ಉಳ್ಳಾಗಡ್ಡಿ ಹಾಕಿ ಮಾಡಿರೋದ ತೋರಿಸಿಲ್ಲ, ಇವಾಗಲೇ ನಾನು ತೋರ್ಸಾಕತ್ತೀನಿ. ಬರ್ರಿ, ಮೊದಲ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಆಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡ, ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಉಳ್ಳಾಗಡ್ಡೆಯನ್ನು ಬಳೋತನ ಫ್ರೈ ಮಾಡಿ, ಅಂದರೆ ಸ್ವಲ್ಪ ಹಸಿದ್ರೂ ಪರವಾಗಿಲ್ಲ, ಆವಾಗ ಉಳ್ಳಾಗಡ್ಡಿ ಫ್ರೈ ಆದ ಬಳಿಕ ಹೀರೆಕಾಯನ್ನು ಅದ್ರಾಗ ಹಾಕ್ಕೋಬೇಕು. ಕಟ್ ಮಾಡಿಟ್ಟಿರುವ ಅದನ್ನು ಇದಕ್ಕೆ ಹಾಕಿ ಅದನ್ನು ಸಣ್ಣ ಉರಿ ಮೇಲೆ ಇದನ್ನು ಬೇಯಿಸ್ಕೋಬೇಕು. ಸಣ್ಣ ಉರಿ ಮೇಲೆ ಬೇಯಿಸ್ಕೊಂಡ ಬಳಿಕ ಅದು ಪೂರ್ತಿ ಬಾಡಿದ ಬಳಿಕ ಆಮೇಲೆ ಒಂದು ಸ್ವಲ್ಪ ಶೇಂಗಾದ ಪುಡಿ, ಒಂದು ಎರಡು ಚಮಚೆ ಶೇಂಗಾದ ಪುಡಿ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ. ಶೇಂಗಾದ ಪುಡಿ ಆದ ತಕ್ಷಣ ಆಮೇಲೆ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವೀಟ್ಗೋಸ್ಕರ ಬೆಲ್ಲ ಹಾಕಿದ್ದೀನಿ.
ಮತ್ತು ಇಲ್ಲಿ ಲಾಸ್ಟಿಗೆ ಒಂಚೂರು ನೀರು ಹಾಕಿ ತಿರುವ್ಯಾಡಿ ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ತೆಗ್ಸ್ರೆ ಸಿಂಪಲ್ಲಾಗಿ ಮಾಡಿರುವ ಹೀರಿಕಾಯಿ ಪಲ್ಯ ರೆಡಿ ಆಯಿತು ನೋಡಿ ಫ್ರೆಂಡ್ಸ. ಇದೇನು ಭಾಳ ದೊಡ್ಡದೇನಲ್ಲ, ಸಿಂಪಲ್ಲಾಗಿ ಮಾಡಿರೋದು. ಇವಾಗ ತಟ್ಟೆಗೆ ನಮ್ಮ ಮನೆಯವ್ರಿಗೆ ನನಗೆ ಊಟಕ್ಕೆ ಅಂತ ಹೇಳಿ ರೆಡಿ ಮಾಡಿ ಇಡಾಕತ್ತೀನಿ ರೀ. ನೆಕ್ಸ್ಟ್ ಬೇರೆ ರೆಸಿಪಿ ಜೊತೆ ಬರ್ತೀನಿ. ಆಮೇಲೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಇಲ್ಲಿ ಇದಾಗಿತ್ತು ಇವತ್ತಿನ ವಿಶೇಷ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕಾಗಿ thank you.